ಗದಗ್ನಲ್ಲಿ ನಟೋರಿಯಸ್ ಆರೋಪಿ ಮೇಲೆ ಫೈರಿಂಗ್, ಆರೋಪಿ ಕಾಲಿಗೆ ಎರಡು ಸುತ್ತು ಗುಂಡೇಟು. ಗದಗ್ ಜಿಲ್ಲೆ ಮುಂಡರಗಿ ತಾಲೂಕಿನ ಡಂಬಳ ಹಾಗೂ ಡೋಣಿ ಗ್ರಾಮದ ಮಧ್ಯ ಘಟನೆ. ನಟೋರಿಯಸ್ ಆರೋಪಿ ಜಯಸಿಂಹ ಮೊಡಕೇರ್ ಕಾಲಿಗೆ ಗುಂಡೇಟು. ಆರೋಪಿಯನ್ನು ಪತ್ತೆ ಮಾಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗುವಾಗ ಘಟನೆ. ಪೊಲೀಸ್ ಸಿಬ್ಬಂದಿ ವೀರೇಶ್ ಬಿಸ್ನಳ್ಳಿ ಮೇಲೆ ಹಲ್ಲೆ ಮಾಡಿ ಎಸ್ಕೇಪ್ ಆಗಲು ಪ್ರಯತ್ನ. ಈ ವೇಳೆ ಸಿಪಿಐ ಮಂಜುನಾಥ್ ಕುಸುಗಲ್ ಅವರು ಫೈರಿಂಗ್ ಮಾಡಿದ್ದಾರೆ. ದರೋಡೆ, ಮನೆ ಕಳ್ಳತನ ಸೇರಿದಂತೆ ಹಲವು ಅಪರಾಧ ಮಾಡಿದ್ದ ಜಯಸಿಂಹ. ನಿನ್ನೆ ವಿಜಯನಗರ ಜಿಲ್ಲೆ ಬಳಿ ಜಯಸಿಂಹನನ್ನು ವಶಕ್ಕೆ ಪಡೆದಿದ್ದ ಪೊಲೀಸರು. ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬರುವಾಗ ಘಟನೆ. ದರೋಡೆ ಗ್ಯಾಂಗ್ ಕರೆದುಕೊಂಡು ಬರುವಾಗ ಘಟನೆ. ಮಂಜುನಾಥ ಮೊಡಕೇರ್ ಹಾಗೂ ರಮೇಶ್ ಮೊಡಕೇರ್ ಹಾಗೂ ಜಯಸಿಂಹ ಮೊಡಕೇರ್ ಅವರನ್ನು ಕರೆದುಕೊಂಡು ಬರ್ತಾ ಇದ್ದ ಪೊಲೀಸರು. ಪೊಲೀಸ್ ವಾಹನದಲ್ಲಿ ಕೈಗೆ ಹಾಕಿದ್ದ ಬೇಡಿಯಿಂದ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ. ಈ ವೇಳೆ ಪೊಲೀಸರ ರಕ್ಷಣೆಗಾಗಿ ಫೈರಿಂಗ್ ಮಾಡಿದ ಪೊಲೀಸರು. ಮುಂಡರಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಗಾಯಾಳು ಗದಗ ಜಿಮ್ಸ್ ಆಸ್ಪತ್ರೆಗೆ ದಾಖಲು. ಆಸ್ಪತ್ರೆಗೆ ಆಗಮಿಸಿದ ಗದಗ್ ಎಸ್ಪಿ ಬಿಎಸ್ ನೇಮಗೌಡ. ಆರೋಪಿ ಜಯಸಿಂಹ ಮೊಡಕೇರ್ ಹಾಗೂ ಪೊಲೀಸ್ ಸಿಬ್ಬಂದಿ ವೀರೇಶ್ ಬಿಸ್ನಳ್ಳಿ ಆರೋಗ್ಯ ವಿಚಾರಣೆ. ಗದಗ್ ಎಸ್ಪಿ ಬಿಎಸ್ ನೇಮಗೌಡ ಅವರಿಂದ ವಿಚಾರ. ವರದಿ Arjuna Hosamani, N K S T V four, Mundargi.
ಈ ದಿವಸ ಮುಂಜಾನೆ ಹೊತ್ತಿನಲ್ಲಿ ಸೆಲ್ಫ್ ಡಿಫೆನ್ಸ್ ಸಲುವಾಗಿ ಒಂದು ಪೊಲೀಸ್ ಫೈರಿಂಗ್ ಆಗಿದೆ. C P I P I ಮುಂಡ್ರಿಗಿಯವರು ಆರೋಪಿತ ಒಬ್ಬ ಅಂದರೆ ಜೈ ಜಯಸಿಂಹ ದುರ್ಗಪ್ಪ ಮೋಡ್ಕೇರ್ ಅಂತೇಳಿ ಸುಮಾರು ಇಪ್ಪತ್ತೆರಡು ವರ್ಷ, ಈ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಜಾಲಹಳ್ಳಿಯಲ್ಲಿರ್ತಕ್ಕಂಥ ಒಂದು ಜನ್ ಜನತಾ ಕಾಲೋನಿ ವಾಸಿಯವನು. ಈತ ಅನೇಕ ಪ್ರಕರಣಗಳಲ್ಲಿ ವಾಂಟೆಡ್ ಇದ್ದ. ರೀಸೆಂಟ್ಲಿ ಕಾಗವಾಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಡೆಕಾಯಿಟಿ ಕೇಸ್ ಆಗಿದೆ ಮತ್ತು ಬಾಗೇವಾಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ, ತಿಕೋಟ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದಾಗಿದೆ, ನಮ್ಮಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಅಫೆನ್ಸ್ ಆಗಿದೆ. ಇನ್ನೂ ಅನೇಕ ಪೊಲೀಸ್ ಠಾಣೆಗಳಲ್ಲಿ ಈತನ ಮೇಲೆ ಒಂದು ಏನು ಅಪರಾಧ ದಾಖಲಾಗಿರೋದು ಕಂಡು ಬಂದಿದೆ. ಇದನ್ನು ಒಂದು ಚಲನವಲನ ಮೇಲೆ ನಿಗಾ ಇಟ್ಟು ನಮ್ಮ ಅಧಿಕಾರಿಗಳು ಒಂದು ತಂಡಗಳನ್ನು ರಚನೆ ಮಾಡಲಾಗಿತ್ತು. ಇವನನ್ನು ಸೆಕ್ಯೂರ್ ಮಾಡಿಕೊಂಡು ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗ್ತಾ ಇರುವಾಗ ಪೊಲೀಸರಿಗೆ ಒಂದು ನ್ಯೂಸೆನ್ಸ್ ಮಾಡಿ ತಪ್ಪಿಸ್ಕೊಂಡು ಹಲ್ಲೆ ಮಾಡಿ ತಪ್ಪಿಸ್ಕೊಂಡು ಓಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಟೈಮಲ್ಲಿ ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಒಂದು ಏರ್ ಫೈರ್ ಕೂಡ ಮಾಡಿ ವಾರ್ನ್ ಮಾಡಿ ಎಲ್ಲ ಮಾಡಿದ್ದಾರೆ. ನಾರ್ಮಲಿ ಮೊದಲು ವಾರ್ನ್ ಮಾಡಿ ನಂತರ ಏರ್ ಫೈರ್ ಮಾಡಿ ವಾರ್ನ್ ಮಾಡಿದರೂ ಕೂಡ ಅವನು ತಾನು ಹಲ್ಲೆ ಮಾಡೋದನ್ನು ಮತ್ತು ಓಡಿ ಹೋಗೋದನ್ನು ಏನು ಸ್ಟಾಪ್ ಮಾಡಿಲ್ಲ. ಆದ್ದರಿಂದ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಮತ್ತು ಆತನನ್ನು ವಶಕ್ಕೆ ಪಡೆದುಕೊಳ್ಳುವ ದೃಷ್ಟಿಯಿಂದ ಅವನ ಕಾಲಿಗೆ, ಅಂದರೆ ಎಡಗಾಲಿಗೆ ಎರಡು ಸುತ್ತು ಗುಂಡನ್ನು ಹಾರಿಸಿದ್ದಾರೆ ಮತ್ತು ತಕ್ಷಣ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಟ್ರೀಟ್ಮೆಂಟ್ ನಡೀತಾ ಇದೆ. Is out of danger. ನಮ್ಮ ಸಿಬ್ಬಂದಿಗೂ ಕೂಡ ಒಬ್ಬರಿಗೆ ಏನು ಗಾಯ ಆಗಿದೆ, ಅವ್ರನ್ನೂ ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ. ಒಟ್ಟಿನಲ್ಲಿ ಒಬ್ಬ ಏನು ಅತ್ಯಂತ ಅನೇಕ ಜಿಲ್ಲೆಗಳಿಗೆ ಬೇಕಾಗಿರ್ತಕ್ಕಂಥ ಒಬ್ಬ ಆರೋಪಿಯಾಗಿದ್ದ. ಸೊ ಇವನ್ನ ವಶಕ್ಕೆ ಪಡೆದುಕೊಳ್ಳೋದು ಮತ್ತು ಮುಂದಿನ ತನಿಖೆ ಕೈಗೊಳ್ಳೋದು ಭಾಳ ಅವಶ್ಯಕತೆ ಇತ್ತು. ಆ ನಿಟ್ಟಿನಲ್ಲಿ ನಮ್ಮ ಅಧಿಕಾರಿಗಳು ಅವನನ್ನು ವಶಕ್ಕೆ ಅಂದರೆ ಫೈರ್ ಮಾಡಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮುಂದಿನ ತನಿಖೆಯನ್ನು ಪ್ರಕರಣಗಳನ್ನು ದಾಖಲಿಸಿಕೊಂಡು ಮತ್ತು ಯಾವ ಪ್ರಕರಣದಲ್ಲಿ ಯಾವ ತನಿಖೆಯಲ್ಲಿ ಇವನು ಬೇಕು ಅನ್ನೋದ್ರ ಬಗ್ಗೆ ಮತ್ತು ಬೇರೆ ಬೇರೆ ಜಿಲ್ಲೆ, ಕೆಲವು ಅಂತಾರಾಜ್ಯದಲ್ಲೂ ಕೂಡ ಅವರು ಅಫೆನ್ಸ್ ಮಾಡಿರೋ ಬಗ್ಗೆ ಮಾಹಿತಿ ಇದೆ. ಅದನ್ನೆಲ್ಲ ಕೂಡ ವಿವರವಾಗಿ ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಾರೆ.
ಸರ್, ಬೇರೆ ರಾಜ್ಯಗಳು ಕೂಡ ಬೇಕಾಗಿತ್ತು ಅಂದರೆ ಅಂತಾರಾಜ್ಯಗಳಲ್ಲಿ ಕೂಡ ಅಫೆನ್ಸ್ ಮಾಡಿದ್ದಾರೆ.
ಹಾಂ, ಅದು ಆ ಇನ್ಫಾರ್ಮೇಷನ್ ಕೂಡ ಇದೆ. ಆಂಧ್ರ ಪ್ರದೇಶ ಆ ಕಡೆ ಬಾರ್ಡ್ರಲ್ಲಿ, ಬಳ್ಳಾರಿ ಜಿಲ್ಲೆಯಲ್ಲಿ, ಈ ರೀತಿ ಬೇರೆ ಬೇರೆ ಕಡೆಗೆ ಹೋಗಿ ಮತ್ತು ಬೆಂಗಳೂರು ನಮ್ಗೆ ಆಲ್ರೆಡಿ ಕೆಲವು ಇನ್ಫಾರ್ಮೇಷನ್, ಜಾಲಹಳ್ಳಿ ಪಿ ಎಸ್ ಅಲ್ಲೆಲ್ಲ ಅಫೆನ್ಸ್ ಮಾಡಿರೋದು ಕೆಲವು ಬೇಸಿಕಲ್ಲಿ ಬೇಸಿಕ್ ಇನ್ಫಾರ್ಮೇಷನ್ ಕೂಡ ಆಲ್ರೆಡಿ ಸಿಕ್ಕಿದೆ. ಇಂಟ್ರೋಗೇಷನ್ ಟೈಮಲ್ಲೂ ಕೂಡ ಈಗ ಹೆಚ್ಚಿನ ಮಾಹಿತಿ ಸಿಗ್ತಾ ಇದೆ. ಸೊ ಅದನ್ನು ತೆಗೆದುಕೊಂಡು ಇವರೆಲ್ಲೆಲ್ಲಿ ಅಫೆನ್ಸ್ ಮಾಡಿದರು ಆ ಎಲ್ಲ ಅಧಿಕಾರಿಗಳ ಜೊತೆಗೂ ಕೂಡ ಮಾತಾಡಿಕೊಂಡು ಕೋಆರ್ಡಿನೇಟ್ ಮಾಡಿಕೊಂಡು ಮುಂದಿನ ತನಿಖೆಯನ್ನು ಕೈಗೊಳ್ತೀವಿ.
ಸರ್, ಏನು ಭಾಳ ನಟೋರಿಯಸ್ ಇದ್ದ ಸರ್, ಹೆಂಗೆ ಸರ್ ಇವ್ರು ಹೆಂಗೆ ಕಾಂಟ್ಯಾಕ್ಟ್ ಹೆಂಗಿತ್ತು?
ಏನು ಅಫೆನ್ಸ್ ಏನು ಏನೇನು ಮಾಡಿದ್ರಿ? ಏನೇನು ಮಾಡಿದ್ರು?
ಫೋನ್ ಮೂಲಕ ಇತ್ತು ಅಥವಾ ಬ ಏನು ಪೊಲೀಸರಿಗೆ ಬೇರೆ ಬೇರೆ ಠಾಣೆಗಳಲ್ಲಿ ಕೂಡ ಪ್ರಕರಣ ಅಂತ ಹೇಳ್ತೀವಿ, ಎಲ್ಲಿ ಯಾರಿಗೂ ಕೂಡ ಇವ ಈತ ಸಿಕ್ಕಿಲ್ಲ.
ಹಾಂ, ತನಿಖೆಯ ಹೆಚ್ಚಿನ ಭಾಗವನ್ನು ಬಿಟ್ಕೊಡ್ಲಿಕ್ಕಾಗಲ್ಲ.
ಯಾವ ಥರ ಅವ್ರ ಕಾಂಟ್ಯಾಕ್ಟಲ್ಲಿ ಇದ್ದರು?
ಆದರೆ ತಾವು ಹೇಳಿದ ಹಾಗೆ ಇವನು ಭಾಳ ಪೊಲೀಸ್ ಅಧಿಕ ಸ್ಟೇಷನ್ಗಳಿಗೆ ಬೇಕಾಗಿದ್ದ, ಒಂಥರ ಏನೋ ಪ್ರೊಫೆಷ್ನಲ್ ಆಗಿ ಹ್ಯಾಬಿಚುವಲ್ ಆಗಿ ಅಫೆನ್ಸ್ಗಳನ್ನು ಮಾಡಿಕೊಂಡು ಡೆಕಾಯಿಟಿ ಮಾಡೋದಿರ್ಬೋದು, ಹೌಸ್ ಬ್ರೇಕಿಂಗ್ ಥೆಫ್ಟ್ಸ್ ಮಾಡೋದಿರ್ಬೋದು, ಅಥವಾ ಅಡ್ ಅದರ್ ಥೆಫ್ಟ್ಸ್ ಮಾಡೋದಿರ್ಬೋದು, ವೆಹಿಕಲ್ ಥೆಫ್ಟ್ ಮಾಡಿ ಅಫೆನ್ಸ್ ಮಾಡೋದು. ಸಪೋಸ್ ಎಲ್ಲಾದರೂ ಒಂದು ಬೊಲೆರೋ ಕಳ್ತನ ಮಾಡೋದು, ಇನ್ನೊಂದು ಕಡೆ ಹೋಗಿ ಅದನ್ನು ಯೂಸ್ ಮಾಡ್ಕೊಂಡು ಅಫೆನ್ಸ್ ಮಾಡೋದು, ಎಲ್ಲಾದರೂ ಒಂದು ಬೈಕ್ ಥೆಫ್ಟ್ ಮಾಡೋದು, ಅದನ್ನು ಹೋಗಿ ಇನ್ನೊಂದು ಕಡೆ ಅಫೆನ್ಸ್ ಮಾಡೋದು, ಅದನ್ನು ಬಿಟ್ಟು ಅಲ್ಲಿ ಹೋಗೋದು. ರೀಸೆಂಟ್ಲಿ ಅಥಣಿ ಇದು ಕಾಗವಾಡದಲ್ಲಿ ಅಫೆನ್ಸ್ ಮಾಡ್ಕೊಂಡು ಬರುವಾಗ ಬೀಳಗಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಚೆಕ್ ಪೋಸ್ಟಲ್ಲಿ ಇವರು ಬೊಲೆರೋವನ್ನು ಬಿಟ್ಟು ಓಡಿ ಹೋಗ್ತಾರೆ. ಆ ಚೆಕ್ ಪೋಸ್ಟ್ನಲ್ಲಿ ಹಿಡಿಯುವಾಗ ಅಲ್ಲಿಂದ ಎಸ್ಕೇಪ್ ಆಗಿ ಮತ್ತೆ ಹಿಂಗೆ ಬೇರೆ ಬೇರೆ ಕಡೆಗೆ ಅಲ್ಲಿ ಬಿಟ್ಟು ಇನ್ನೊಂದು ಕಡೆ ಹೋಗಿ ಅಫೆನ್ಸ್ ಮಾಡೋದು, ಪೊಲೀಸರಿಗೆ ಸುಳಿ ಸಿಗ್ಲಾರ್ದಂಗೆ ಓಡಾಡಿಕೊಂಡು ಏನೋ ಅಫೆನ್ಸ್ ಮಾಡ್ತಾ ಇರೋದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಅದನ್ನು ನಾವು ಆಳವಾಗಿ ಅಧ್ಯಯನ ಮಾಡಿ ಇವ್ರನ್ನ ಟ್ರೇಸ್ ಮಾಡಿದ್ದೀವಿ, ಟ್ರೇಸ್ ಮಾಡಿ ಸೆಕ್ಯೂರ್ ಮಾಡಿದ್ದೀವಿ. ಮುನ್ ಗ್ಯಾಂಗ್ ಇದೆ, ಇವ್ರ ಜೊತೆಗೆ ಇನ್ನೂ ಮೂರು ಜನರನ್ನು ನಾವು ಸೆಕ್ಯೂರ್ ಮಾಡಿದ್ದೀವಿ.
ಸಿಂಗಲ್ ಅಥವಾ ಗ್ಯಾಂಗ್ ಸರ್ ಇವರು?
ಸೊ ಅವ್ರನ್ನೂ ಕೂಡ ಈಗ ಇಂಟ್ರೋಗೇಷನ್ ನಡೀತಾ ಇದೆ. ಟೋಟಲ್ ನಾಲ್ಕು ಜನಕ್ಕೆ ಈಗ ಸೆಕ್ಯೂರ್ ಮಾಡಿದ್ದೀವಿ. ಮತ್ತು ಇದರಲ್ಲಿ ಯಾರಾದರೂ ಇನ್ವಾಲ್ವ್ ಅದಾರಂತ ನಮಗೆ ಇನ್ನೂ ಹೆಚ್ಚಿಗೆ ಗೊತ್ತಾಯ್ತು ಅಂದ್ರೆ ಅವ್ರನ್ನೂ ಕೂಡ ಸೆಕ್ಯೂರ್ ಮಾಡ್ತೀವಿ.
ಸರ್, ಈಗ ಹೆಂಗೆ ಕರ್ಕೊಂಬರತ್ತಿದ್ರು ಸರ್? ಅಂದರೆ ವೀರೇಶ್ ಅವ್ರ ಮೇಲೆ ಯಾವ ರೀತಿ ಹಲ್ಲೆ ಮಾಡ್ತಾನೆ, ಏನಾಗತ್ತೆ ಸರ್ ಅಲ್ಲಿ? ಅಂದರೆ ಎಲ್ಲಿಂದ ಎಲ್ಲಿ ಕರ್ಕೊಂಡು
ಅಂದರೆ ಜೀಪಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಅಂದರೆ ಇವರು ಇದರಿಂದ ಈ ಡಂಬಳದಿಂದ ಶಿರಹಟ್ಟಿ ಮಾರ್ಗವಾಗಿ ಲಕ್ಷ್ಮೇಶ್ವರಕ್ಕೆ ಹೋಗ್ತಾಯಿದ್ರು. ಡೋಣಿ ಹತ್ರ ಹೋದಾಗ ನನಗೆ ಅಂದರೆ ನ್ಯೂಸೆನ್ಸ್ ಮಾಡಿ ನನಗೆ ತಲೆ ನೋಯ್ತಾ ಇದೆ, ನೇಚರ್ ಕಾಲ್ ಹೋಗ್ಬೇಕು ಅಂತ ಗಲಾಟೆ ಮಾಡಿ ಜೀಪ್ಗೆಲ್ಲ ತಲೆಗುದ್ವಿ. Then ನಮ್ಮವ್ರು ಅನಿವಾರ್ಯವಾಗಿ ಕೆಳಗಿಳಿಸಿ ಇದು ಮಾಡುವಾಗ ನೇಚರ್ ಕಾಲ್ ಅಟೆಂಡ್ ಮಾಡು ಅಂತ ಹೇಳುವಾಗ ಕೈಯಲ್ಲಿರ್ತಕ್ಕಂಥ ಬೇಡಿಯಿಂದನೇ ಪೊಲೀಸರಿಗೆ ಹೊಡೆದು ಅಲ್ಲಿರೋ ಕಲ್ಲಿಂದ ಹೊಡಿಲಿಕ್ಕೆ ಪ್ರಯತ್ನ ಮಾಡಿ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ.
ಪೊಲೀಸ್ ಸಿಬ್ಬಂದಿಗೆ ಏನು ಗಾಯ ಆಗಿದೆ ಎದರ್ಲಿಂದ ಹೊಡೆದಿದ್ದಾರೆ?
ಆ, ಒಂದು ಬೇಡಿಯಿಂದ ಹೊಡೆದದ್ದು ಮತ್ತು ಕಲ್ಲಿಂದ ಹೊಡೆದದ್ದು ಗಾಯ ಆಗಿದೆ ಬಲಗೈಗೆ, ಮತ್ತು ತಲೆಯಿಂದ ಕೂಡ ಗುದ್ದಿದ್ದಾರೆ ಅವರಿಗೆಲ್ಲ ಇದಕ್ಕೆ. ಸೊ ಹಾಂ ಎಸ್ಕೇಪ್ ಆಗಲಿಕ್ಕೆ ಪ್ರಯತ್ನ ಮಾಡಿ ಸ್ವಲ್ಪ ಇಂಟರ್ನಲ್ ಇಂಜುರೀಸ್ ಕೂಡ ಇದೆ, ಟ್ರೀಟ್ಮೆಂಟ್ ನಡೀತಾ ಇದೆ.
ಅಲ್ಲಿಂದ ಎಸ್ಕೇಪ್ ಆಗಕ್ಕೆ.
ಈಗ ರೋಡ್ ರಾಬ್ರಿ ಆ ಟೈಪ್ ಮಾಡ್ತಿದ್ರು.
ಎ- ಎಲ್ಲ ಥರದ ಅಫೆನ್ಸ್ಗಳಲ್ಲಿ ಇವರು ಭಾಗಿಯಾದಾರೆ, dacoity, robbery, H B T. So ಈಗ ಡೀಟೇಲ್ಸ್ ನಾವು ನೋಡಬೇಕು, ಅಂದರೆ ಯಾವ್ಯಾವ ಪೊಲೀಸಲ್ಲಿ ಯಾವ ರೀತಿಯಾಗಿದೆ. ನಮಗೆ ಪ್ರಾಥಮಿಕವಾಗಿ ಗೊತ್ತಾಗಿರೋದು ಆ, ನಮ್ಮ ಲಕ್ಷ್ಮೇಶ್ವರ ಪೊಲೀಸ್ ಸ್ಟೇಷನಲ್ಲಿ ಥೆಫ್ಟ್ ಕೇಸ್ ಇದೆ, ಆ, ಕಾಗವಾಡಲ್ಲಿ ಡೆಕಾಯಿಟಿ ಕೇಸ್ ರಿಜಿಸ್ಟರ್ ಆಗಿದೆ, ಬಾಗೇವಾಡಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಥೆಫ್ಟ್ ಕೇಸ್ ರಿಜಿಸ್ಟರ್ ಆಗಿದೆ, ತಿಕೋಟ ಪೊಲೀಸ್ ಸ್ಟೇಷನ್ದಲ್ಲಿ ಥೆಫ್ಟ್ ಕೇಸ್ ರಿಜಿಸ್ಟರ್ ಆಗಿದೆ. ಆಮೇಲೆ ಇದರಲ್ಲಿ ಕೊರ್ತಿ ಕೊಲ್ಲಾರ್ ಕೊಲ್ಲಾರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ಆ, ಕುರಿ ಕಳ್ಳತನ ಮಾಡಿರೋದು ಪ್ರಕರಣ ಇದಾಗಿದೆ. ಆಮೇಲೆ ಈ ಹಿಂದೆ ಜಾಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ, ಬೆಂಗಳೂರು ಸ- ನಗರದ ಜಾಲಹಳ್ಳಿ ಪೊಲೀಸ್ ಠಾಣೆಗಳಲ್ಲಿ ಕಳ್ಳತನ ಪ್ರಕರಣಗಳಿರುವುದು ಈಗ ಮೇಲ್ನೋಟಕ್ಕೆ ಗೊತ್ತಾಗಿದೆ. ಇದು ಮೇಲ್ನೋಟಕ್ಕೆ ಗೊತ್ತಾಗಿರೋದು. ಇನ್ನೂ ಹೆಚ್ಚಿನ ಅಪರಾಧಗಳನ್ನು ಅವ್ರು ಮಾಡಿರೋ ಬಗ್ಗೆ ಮಾಹಿತಿ ಇದೆ. ಆ, ಬೇರೆ ಬೇರೆ ರಾಜ್ಯದಲ್ಲಿ ಆ, ಓಡಾಡೋದು, ಮಹಾರಾಷ್ಟ್ರ, ಆಂಧ್ರದಲ್ಲೂ ಕೂಡ ಅವ್ರ ಮೂವ್ಮೆಂಟ್ ಇರೋದ್ರ ಬಗ್ಗೆ ನಮಗೆ ಮಾಹಿತಿ ಇದೆ. ಅದನ್ನು ಕೂಡ ನಾವು ಟ್ರೇಸ್ ಔಟ್ ಮಾಡ್ತೀವಿ. Thank you.
ನಿಮ್ದ?